ಹಲೋ my dear friends, ಅಮೇರಿಕದ ವಿಜ್ಞಾನಿಗಳು ಒಂದು ಟೈಮ್ನಲ್ಲಿ ಬೊಬ್ಬೆ ಹೊಡಿತಿದ್ರು, ಮನುಷ್ಯನನ್ನ ಹಕ್ಕಿಯಂತೆ ಆಕಾಶದಲ್ಲಿ ಹಾರಾಡಿಸ್ಲಿಕ್ಕೆ ಸಾಧ್ಯನೇ ಇಲ್ಲ, ಭೂಮಿಯ ಗುರುತ್ವಾಕರ್ಷಣ ಬಲ ಇದಕ್ಕೆ ಅವಕಾಶ ಕೊಡೋದಿಲ್ಲ ಅಂತೇಳಿ. ಆದ್ರೆ ಇಬ್ರು ಸಹೋದರರು wright brothers ಅಂತಕ್ಕಂಥ ಹುಚ್ಚರು ಇದು ಯಾವುದಕ್ಕೂ ಕಿವಿನೇ ಕೊಡ್ಲಿಲ್ಲ. ನಾವು ಮನುಷ್ಯರನ್ನ ಆಕಾಶದಲ್ಲಿ ಹಾರಾಡಿಸ್ತೇವೆ, ಹಕ್ಕಿಯಂತೆ ಮನುಷ್ಯನು ಕೂಡ ಹಾರಾಡಬಲ್ಲ ಅಂತೇಳಿ ಹಠ ತೊಟ್ಟು ನಿಂತರು, ಹುಚ್ಚರಂತೆ ಮುನ್ನುಗ್ಗಿದ್ರು. ಹದಿನಾರು ವರ್ಷಗಳ ಕಾಲ ಇಬ್ರು ಸಹೋದರರು ಹಗಲು ರಾತ್ರಿ ಅನ್ನದೇ ಶ್ರಮ ಹಾಕಿದ್ರು. ಆ ಶ್ರಮದ ಫಲವಾಗಿ ಹತ್ತೊಂಬತ್ ನೂರ ಮೂರರಲ್ಲಿ ವಿಮಾನವನ್ನ ನಿರ್ಮಿಸುವುದರ ಮೂಲಕ, ವಿಮಾನವನ್ನ ಕಂಡು ಹಿಡಿಯೋದ್ರ ಮೂಲಕ, ವಿಮಾನವನ್ನ ತಯಾರಿಸುವುದರ ಮೂಲಕ ಮನುಷ್ಯನನ್ನ ಆಕಾಶದ ಎತ್ತರಕ್ಕೆ ಹಾರಿಸುವುದರ ಮೂಲಕ ವಿಜ್ಞಾನಿಗಳ ಬೊಬ್ಬೆ ಹೊಡಿತಿರ್ತಕ್ಕಂಥ ಮಾತನ್ನ ಸುಳ್ಳು ಮಾಡಿ ಬಹುದೊಡ್ಡ ಸಾಧನೆಯನ್ನ ಸೃಷ್ಟಿಸಿದ್ರು. My dear friends, ಪ್ರಪಂಚದಲ್ಲಿ ಅಥವಾ ಯಾವುದೇ ಡಿಕ್ಷನರಿ ಅಸಾಧ್ಯ ಅಂತಕ್ಕಂಥದ್ದು ಪದಕ್ಕೆ ಅರ್ಥನೇ ಇಲ್ಲ. My dear friends, ಅಸಾಧ್ಯ ಅಂತಕ್ಕಂಥದ್ದು ಕೆಲಸ ಯಾವುದೂ ಇಲ್ಲ. ಅಸಾಧ್ಯವನ್ನ ಸಾಧ್ಯವಾಗಿಸಬಲ್ಲಂತ ಸಾಮರ್ಥ್ಯ ಮತ್ತು ಶಕ್ತಿ ಇರ್ತಕ್ಕಂಥದ್ದು ಎಲ್ಲವೂ ಇಲ್ಲಿ ನಮ್ಮ ತಲೆಯಲ್ಲಿ. ಇದನ್ನ ನಾವು ಹೇಗೆ ಉಪಯೋಗಿಸ್ತೀವೋ ಹಾಗೆ ನಾವು ಬದುಕ್ತೀವಿ. ನಾವು ಅಸಾಧ್ಯ ಅಂತೇಳಿ ಇಲ್ಲಿ ಹೋಗ್ಲಿಕ್ಕೆ ಬಿಟ್ವಿ ಅಂದ್ರೆ ಅದು ಅಸಾಧ್ಯ ಆಗ್ತದೆ. ಇಲ್ಲ, ನಾ ಆ ಕೆಲಸವನ್ನು ನಾನು ಸಾಧ್ಯವಾಗಿಸೇ ಆಗಿಸ್ತೀನಿ ಅಂತಕ್ಕಂಥದ್ದನ್ನ ನಾವು ಇಲ್ಲಿ ಸೇರಿಸಿದ್ರೆ ಅದು ಎಷ್ಟೇ ಕಠಿಣವಾಗಿದ್ರು ಕೂಡ, ಸಮಾಜಕ್ಕೆ ಎಷ್ಟೇ ಕಠಿಣವಾಗಿ ಕಾಣಿಸ್ತಿದ್ರು, ಪ್ರಪಂಚಕ್ಕೆ ಎಷ್ಟೇ ಕಠಿಣವಾಗಿ ಕಾಣಿಸ್ತಿದ್ರು ಕೂಡ ಒಂದು ದಿನ ಅದು ಸಾಧ್ಯವಾಗುತ್ತೆ ಅನ್ನೋದಕ್ಕೆ ಈ ಎರಡು ಉದಾಹರಣೆಗಳು ನಿಮ್ಮ ಮುಂದೆ ಕೊಡ್ತಾ ಇದೆ. My dear friends, ಒಂದು ತುಂಬಾ ಹಳೆಯ ಸಾಲಿನೊಂದಿಗೆ ಇವತ್ತಿನ ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೇನೆ. ಪರಿಸ್ಥಿತಿಯನ್ನ ಬದಲಾಯಿಸುವಂತ ಅವಶ್ಯಕತೆ ಇಲ್ಲ, ಮನಸ್ಥಿತಿಯನ್ನ ಬದಲಾಯಿಸಿ ಅವಾಗ ಎಲ್ಲವೂ ಬದಲಾಗುತ್ತೆ ಅಂತಕ್ಕಂಥದ್ದು. ಬಹಳ ದೊಡ್ಡದೇನೋ ನೀವು ಬದಲಾಯಿಸುವಂತ ಅವಶ್ಯಕತೆ ಇಲ್ಲ. ನಿಮ್ಮ ಮನಸ್ಥಿತಿಯನ್ನ ಬದಲಾಯಿಸ್ರಿ, ನೋಡುವಂತ ದೃಷ್ಟಿಕೋನವನ್ನ ಬದಲಾಯಿಸ್ರಿ, ಅಸಾಧ್ಯ ಅಂತಕ್ಕಂಥದ್ದು ಕೂಡ ಸಾಧ್ಯ ಆಗ್ಲಿಕ್ಕೆ ಬಹಳ ಸಮಯ ಹಿಡಿಯುವುದಿಲ್ಲ ಅಂತಕ್ಕಂಥದ್ದನ್ನ.